ಅಂತರ್ಪಟ ಭಾಗ ಇಪ್ಪತ್ತಾರು. ನನಗೆ ವೈಶಾಖ್ನನ್ನು ಆಫೀಸ್ ಬಳಿ ನೋಡಿ ಆಶ್ಚರ್ಯವಾಯಿತು. ಅವನು ಕೋಪದಲ್ಲಿದ್ದಂತೆ ಕಂಡಿತು. ವಾಚ್ಮ್ಯಾನ್ ಜೊತೆ ಏನೋ ಜಗಳವಾಡುತ್ತಿದ್ದಂತಿತ್ತು. ಇವನು ಇಲ್ಲಿ ಗಲಾಟೆ ಮಾಡಿದರೆ ವಿಭೋದ್ಗೆ ಎಲ್ಲ ಸತ್ಯ ತಿಳಿದು ಬಿಡುತ್ತದೆ. ಅಯ್ಯೋ ದೇವರೇ, ಹಾಗಾಗಬಾರದು. ಕೂಡಲೇ ಅವನ ಬಳಿ ಓಡಿ ಬಂದೆ. ನನ್ನನ್ನು ಕಂಡವನು ಅಸಮಾಧಾನದ ಉಸಿರು ಬಿಟ್ಟು, ಪ್ರಜ್ಞಾ ಹೇಳು ನಿಮ್ಮ ಈ ವಾಚ್ಮ್ಯಾನ್ಗೆ ನನ್ನ ಒಳಗಡೆ ಬಿಡೋಕೆ, ಎಷ್ಟು ನಕ್ರ ಮಾಡ್ತಿದ್ದಾನೆ ನೋಡು ಎಂದ. ಮೇಡಮ್, ಐಡಿ ಇಲ್ಲದೆ ಯಾರನ್ನೂ ಒಳಗೆ ಬಿಡೋ ಹಾಗಿಲ್ಲ, ವಾಚ್ಮ್ಯಾನ್ ನನ್ನತ್ತ ತಿರುಗಿ ಹೇಳಿದ್ದ. ಹೋ, ಇನ್ನೊಬ್ಬರ ರಕ್ತ ಹೀರಿ ಕಟ್ಟಿರೋ ಈ ಕಂಪನಿಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬೇರೆ. ಅವನ ಸಿಟ್ಟು ಕ್ಷಣ ಕ್ಷಣಕ್ಕೂ ಏರುತ್ತಿತ್ತು. ಪರಿಸ್ಥಿತಿ ಕೈಮೀರಿ ಹೋಗುತ್ತಿದೆ ಎಂದು ಅರಿವಾದಾಗ ಸಂಭಾಳಿಸಲು ಮುಂದಾದೆ. ವೈಶು, ಪ್ಲೀಸ್ ಕೂಲ್ ಡೌನ್, ಯಾಕಿಷ್ಟು ರೇಗಾಡ್ತಾ ಇದ್ದೀಯಾ, ಏನಾಯ್ತು ಎಂದೆ. ಇನ್ನೇನಾಗಬೇಕು ಪ್ರಜ್ಞಾ, ಎಷ್ಟು ಧೈರ್ಯವಿದ್ದರೆ ನಿನ್ನನ್ನೇ ಕಿಡ್ನ್ಯಾಪ್ ಮಾಡಿಸಿ ಸಾಯಿಸೋಕೆ ನೋಡ್ತಾನೆ ಅವನು ಎಂದವನ ಕಣ್ಣುಗಳು ಕೆಂಡದುಂಡೆಯಾಗಿದ್ದವು. ಆರೋಹಿ ನಿನ್ನೆ ನಡೆದಿದ್ದನ್ನು ಅವನಿಗೆ ತಿಳಿಸಿಬಿಟ್ಟಿದ್ದಾಳೆಂದು ನನಗೆ ಮನವರಿಕೆಯಾಗಿತ್ತು. ಈಗ ವಿಭೋದ್ ಆಚೆ ಬಂದರೆ ಎಲ್ಲ ಎಡವಟ್ಟಾಗುತ್ತದೆ. ವೈಶು, ಇಲ್ಲಿ ಬೇಡ, ಬಾ ನಾವು ಹೊರಗಡೆ ಹೋಗಿ ಮಾತಾಡೋಣ ಎಂದು ಅವನ ಕೈ ಹಿಡಿದು ಎಳೆದೆ. ನಾನು ನಿನ್ನ ಜೊತೆ ಮಾತಾಡೋಕೆ ಬಂದಿಲ್ಲ ಪ್ರಜ್ಞಾ, ಆ ಕೊಲೆಗಡುಕನ ಜೊತೆ ಮಾತಾಡೋಕೆ ಬಂದಿದ್ದೇನೆ ಎಂದ. ವಾಚ್ಮ್ಯಾನ್ ನೋಟವನ್ನು ಅದಲು ಬದಲು ಮಾಡಿ ನಮ್ಮಿಬ್ಬರನ್ನೇ ದಿಟ್ಟಿಸುತ್ತಿದ್ದ. ವೈಶು ಪ್ಲೀಸ್, ಇಲ್ಲಿ ಕೂಗಾಡಿ ಗಲಾಟೆ ಮಾಡಬೇಡ, ನಾನು ನಿನಗೆ ಎಲ್ಲ ಹೇಳ್ತೀನಿ ಬಾ ಎಂದು ಬಲವಂತವಾಗಿ ಅವನ ಕೈ ಹಿಡಿದು ಅಲ್ಲಿಂದ ಎಳೆದೊಯ್ದೆ. ಆ ಯದುವೀರ್ ಬಗ್ಗೆ ಯೋಚಿಸಿದಂತೆಲ್ಲ ತಲೆ ಕೆಟ್ಟು ಕೆಮ್ಮಣ್ಣಾಗುತ್ತಿತ್ತು. ದೂರದಲ್ಲೆಲ್ಲೋ ಇದ್ದುಕೊಂಡು ಎಷ್ಟೆಲ್ಲ ಆಟವಾಡುತ್ತಿದ್ದಾನಲ್ಲ, ಎಷ್ಟು ಧೈರ್ಯ ಅವನಿಗೆ. ಮುಂದೆ ಬಂದು ನನ್ನನ್ನು ಎದುರಿಸುವ ಧೈರ್ಯವಿಲ್ಲದೆ ಕಣ್ಣಾಮುಚ್ಚಾಲೆ ಆಡುತ್ತಿದ್ದಾನೆ ಬದ್ಮಾಶ್. ಕಿಟಕಿಯಿಂದ ತೂರಿ ಬರುತ್ತಿದ್ದ ಸೂರ್ಯನ ಕಿರಣಗಳು ಕಣ್ಣಿಗೆ ಹೊಳೆಯುತ್ತಿತ್ತು. ಪರದೆಯನ್ನು ಸರಿಸಲು ಮುಂದಾದವನಿಗೆ ವಾಚ್ಮ್ಯಾನ್ ಜೊತೆ ಯಾರೋ ಜೋರು ದನಿಯಲ್ಲಿ ಮಾತನಾಡುತ್ತಿರುವುದು ಕಾಣಿಸಿತು. ಕಣ್ಣು ಕಿರಿದುಗೊಳಿಸಿ ಸೂಕ್ಷ್ಮವಾಗಿ ಗಮನಿಸಿದೆ. ಆ ಹುಡುಗನನ್ನು ತುಂಬ ಹತ್ತಿರದಿಂದ ನೋಡಿದ ನೆನಪು. ಆದರೆ ಎಲ್ಲಿ? ಯೋಚಿಸುತ್ತಿರುವಾಗಲೇ ಪ್ರಜ್ಞಾ ಅಲ್ಲಿಗೆ ಬಂದಿದ್ದಳು. ಅವಳನ್ನು ನೋಡುತ್ತಲೇ ನನಗೆ ಆ ಹುಡುಗನ ನೆನಪಾಯಿತು. ಹೌದು, ಅವತ್ತು ಕೆಫೆಟೇರಿಯಾದಲ್ಲಿ ಅವಳ ಜೊತೆ ಇದ್ದದ್ದು ಇದೇ ಹುಡುಗ. ಇವನನ್ನೇ ನಾನು ರಾಮ್ ಎಂದುಕೊಂಡಿದ್ದೆ. ಆದರೆ ಆರೋಹಿ ಹೇಳಿದ ಪ್ರಕಾರ ಪ್ರಜ್ಞಾ ಆರು ತಿಂಗಳಿನಿಂದ ರಾಮ್ನ ಭೇಟಿ ಮಾಡಿಲ್ಲ. ಹಾಗಾದರೆ ಇವನು ರಾಮ್ ಅಲ್ಲ. ಮತ್ತೆ ಈ ಹುಡುಗ ಯಾರು? ಇವನಿಗೂ ಪ್ರಜ್ಞಾಗೂ ಏನು ಸಂಬಂಧ? ಅವನು ಕೋಪದಲ್ಲಿರುವಂತೆ ಕಂಡಿತು. ಏನೋ ಗಲಾಟೆ ನಡೆಯುತ್ತಿದೆ ಎನಿಸಿತು. ಅವನು ಪ್ರಜ್ಞಾಗೆ ಏನೇನೋ ಹೇಳುತ್ತಿದ್ದ. ಅವಳು ಅವನ ಕೈ ಹಿಡಿದು ಹೊರಗೆಲ್ಲೋ ಕರೆದೊಯ್ದಳು. ಛೆ, ಇವನ ಜೊತೆ ಪ್ರಜ್ಞಾನ ನೋಡಿದರೆ ನನಗೇಕೆ ತಳಮಳವಾಗುತ್ತದೆ? ಇವರಿಬ್ಬರೂ ಇಷ್ಟೊಂದು ಕ್ಲೋಸ್ ಆಗಿ ಯಾಕೆ ಇರ್ತಾರೆ? ಫ್ರೆಂಡ್ಸ್ ಇರಬಹುದಾ? ಇವಳು ಅನಾಥೆ ಎಂದು ಆರೋಹಿ ಹೇಳಿದ್ದಳು. ಈ ಹುಡುಗನ ಬಗ್ಗೆ ಏನೂ ಹೇಳಲಿಲ್ಲ. ಇವನ್ಯಾರು ಅಂತ ತಿಳಿದುಕೊಳ್ಳಬೇಕು. ತಕ್ಷಣ ಕೆಳಗಿಳಿದು ವಾಚ್ಮ್ಯಾನ್ ಬಳಿ ನಡೆದೆ. ನನ್ನನ್ನು ಕಾಣುತ್ತಲೇ ಸೆಲ್ಯೂಟ್ ಮಾಡಿದ. ಯಾರು ಆ ಹುಡುಗ ಈಗಷ್ಟೇ ಗಲಾಟೆ ಮಾಡುತ್ತಿದ್ದವನು? ಕೇಳಿದೆ. ಗೊತ್ತಿಲ್ಲ ಸರ್, ಯಾರೋ ಪ್ರಜ್ಞಾ ಮೇಡಮ್ಗೆ ಪರಿಚಯದವರು ಎಂದ. ಏನೋ ಕೂಗಾಡುತ್ತಿದ್ದನಲ್ಲ, ಏನದು ಎಂದು ವಿಚಾರಣೆಗಿಳಿದೆ. ನಂಗೂ ಗೊತ್ತಾಗ್ಲಿಲ್ಲ ಸರ್, ಏನೋ ವಿಚಿತ್ರವಾಗಿ ಮಾತಾಡ್ತಾ ಇದ್ದ. ರಕ್ತ ಕುಡಿದು ಕಟ್ಟಿಸಿದ ಕಂಪನಿ, ಕೊಲೆಗಡುಕ, ಇನ್ನೂ ಏನೇನೋ ಹೇಳ್ತಿದ್ದ, ನಂಗೆ ಅರ್ಥ ಆಗ್ಲಿಲ್ಲ ಎಂದ.
ಕೊಲೆಗಡುಕನ? ಯಾರ ಬಗ್ಗೆ ಹೇಳುತ್ತಿದ್ದ ಅವನು? ರಕ್ತ ಕುಡಿದು ಕಟ್ಟಿದ ಕಂಪನಿ ಅಂದ್ರೆ ಏನರ್ಥ? ಈ ಪ್ರಜ್ಞಾಳ ಹಿಂದೆ ಏನೋ ಮರ್ಮವಿದೆ. ಒಂದೂ ತಕಾರೆತ್ತದೆ ಸಂಬಳವಿಲ್ಲದೆಯೇ ನಿಷ್ಠೆಯಿಂದ ಕೆಲಸ ಮಾಡುತ್ತಿರುವವಳಲ್ಲ, ಹೇಗೆ ಸಾಧ್ಯ ಇದು? ತಮಗೆ ಲಾಭವಿಲ್ಲದೆ ಯಾರು ತಾನೇ ಬಿಟ್ಟಿಯಾಗಿ ಕೆಲಸ ಮಾಡುತ್ತಾರೆ? ಇವಳಿಗೆ ಇದು ಅನಿವಾರ್ಯವಾಗಿದ್ದರೂ ಸಹ ಒಂದು ಬಾರಿಯಾದರೂ ನನ್ನ ಬಳಿ ಕೇಳಿಕೊಳ್ಳಬಹುದಿತ್ತಲ್ಲವೇ? ಈಗ ನನ್ನ ಪಿ ಎ ಆಗಿರುವುದರಿಂದ ಅವಳ ಜೀವಕ್ಕೆ ಅಪಾಯವಿದೆ ಎಂದು ತಿಳಿದ ಮೇಲೂ ಕೂಡ ಅವಳು ಕೆಲಸ ಬಿಡುವ ಮಾತಾಡಲಿಲ್ಲ. ಇದರ ಹಿಂದೆ ಖಂಡಿತ ಏನೋ ರಹಸ್ಯವಿದೆ. ಕೂಡಲೇ ಅಲ್ಲಿಂದ ಹೊರಬಿದ್ದೆ. ಪಕ್ಕದಲ್ಲೇ ಇದ್ದ ಪಾರ್ಕ್ಗೆ ಕರೆದೊಯ್ದು ಅವನನ್ನು ಸಮಾಧಾನಿಸಲು ಪ್ರಯತ್ನಿಸಿದೆ. ವೈಶು, ನೀನ್ಯಾಕೆ ಇಲ್ಲಿಗೆ ಬಂದೆ? ಏನಾಯ್ತು ನಿನಗೆ? ತಣ್ಣಗೆ ಕೇಳಿದೆ. ಪ್ರಜ್ಞಾ, ಏನೂ ಆಗೇ ಇಲ್ಲ ಅನ್ನೋ ಥರ ಮಾಡಬೇಡ. ನನಗೆ ಆರೋಹಿ ಎಲ್ಲ ವಿಷಯ ಹೇಳಿದ್ದಾಳೆ. ನಾನು ಮೊದಲೇ ಹೇಳಿದ್ದೆ, ನೀನು ಇಲ್ಲಿದ್ರೆ ನಿನ್ನ ಜೀವಕ್ಕೆ ಅಪಾಯ ಆಗುತ್ತೆ ಅಂತ. ಕೇಳ್ದ ನನ್ನ ಮಾತು? ಈಗ ನೋಡು, ನಿನ್ನನ್ನೇ ಕಿಡ್ನ್ಯಾಪ್ ಮಾಡಿಸಿ ಸಾಯಿಸೋದಕ್ಕೆ ಟ್ರೈ ಮಾಡಿದ್ದಾನೆ ಆ ಬ್ಲಡಿ ಬಾಸ್ಟರ್ಡ್. ದವಡೆಗಚ್ಚುತ್ತಾ ಹೇಳಿದವನ ಕಣ್ಣಲ್ಲಿ ಹಿಂದೆಂದೂ ಕಾಣದ ಕೋಪ. ಯಾರು ಹೇಳಿದ್ದು ನಿನಗೆ ನನ್ನ ಕಿಡ್ನ್ಯಾಪ್ ಮಾಡಿಸಿದ್ದು ವಿಭೋದ್ ಅಂತ ಎಂದೆ. ಅವನು ಅಚ್ಚರಿ ಮಿಶ್ರಿತ ಭಾವದಿಂದ ನನ್ನನ್ನೇ ದಿಟ್ಟಿಸಿ, ಅಂದರೆ ಏನು ಹೇಳುತ್ತಿರುವುದು ನೀನು? ಅವನನ್ನು ಬಿಟ್ಟರೆ ಇನ್ಯಾರು ನಿನ್ನನ್ನು ಸಾಯಿಸೋಕೆ ನೋಡ್ತಾರೆ? ಅದು ನಂಗೊತ್ತಿಲ್ಲ ವೈಶು, ಆದರೆ ಇದರ ಹಿಂದೆ ಅವನ ಕೈವಾಡವಿಲ್ಲ, ದೃಢವಾಗಿ ಹೇಳಿದೆ. ವಾವ್ ಪ್ರಜ್ಞಾ, ಇಷ್ಟು ಬೇಗ ಬದಲಾಗುತ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ. ಅವನು ಬಹಳ ಹಿಡಿಸಿಬಿಟ್ಟಿದ್ದಾನೆ ಅನ್ಸುತ್ತೆ ನಿಂಗೆ. ಯಾಕೆ, ನೋಡೋಕೆ ಹೀರೋ ಥರ ಇದ್ದಾನೆ ಅಂತಾನಾ? ನನ್ನನ್ನು ಅಣಕಿಸುವಂತೆ ಕೇಳಿದ. ಅವನ ಮಾತು ಕೇಳಿ ಎದೆಗೆ ಭರ್ಜಿಯಿಂದ ಇರಿದಂತಾಯಿತು. ಹಿಂದೆಂದೂ ವೈಶಾಖ್ ಈ ರೀತಿ ಮಾತನಾಡಿದ್ದಿರಲಿಲ್ಲ. ವೈಶು, ಏನು ಹೇಳ್ತಿದ್ದೀಯಾ ನೀನು? ಬದಲಾದೆಯಾ ಅಂದರೆ ಏನರ್ಥ? ನನ್ನ ಮನದಲ್ಲುಂಟಾದ ಖೇದವನ್ನು ಅವನು ಗುರುತಿಸಿದ್ದಾನೇನೋ. ಮತ್ತೆ ಇನ್ನೇನು ಹೇಳಬೇಕು ಪ್ರಜ್ಞಾ? ಎದೆಯಲ್ಲಿ ದ್ವೇಷವನ್ನು ತುಂಬಿಕೊಂಡು ಬಂದವಳು ನೀನು. ಆದರೆ ಇವತ್ತು ನಿನ್ನ ಕುಟುಂಬದ ಸಾವಿಗೆ ಕಾರಣನಾದವನ ಪರವಾಗಿ ಮಾತನಾಡುತ್ತಿದ್ದೀಯಾ. ಇಷ್ಟು ಬೇಗ ನಿನ್ನ ತಂಗಿಗಾದ ಅನ್ಯಾಯವನ್ನು ಮರೆತು ಬಿಟ್ಯಾ ಎಂದ. ಮರೆತು ಬಿಡಲು ಹೇಗೆ ಸಾಧ್ಯ? ನನ್ನ ಕಣಕಣದಲ್ಲೂ ಅದೇ ಸೇಡಿನ ಜ್ವಾಲೆ ಉರಿಯುತ್ತಿದೆ. ಅದನ್ನು ನಾನು ಯಾವತ್ತೂ ಮರೆಯಲ್ಲ ವೈಶು. ಆದರೆ ಅರ್ಥ ಮಾಡ್ಕೋ, ನಾನಿನ್ನೂ ಗೊಂದಲದಲ್ಲಿದ್ದೇನೆ. ಆ ವಿಭೋದ್ ನೋಡಿದರೆ ಕೊಲೆಗಾರ ಅಂತ ಅನ್ನಿಸುವುದಿಲ್ಲ. ನಮ್ಮ ತಪ್ಪು ತಿಳುವಳಿಕೆಯಿಂದ ಒಬ್ಬ ನಿರಪರಾಧಿಗೆ ಶಿಕ್ಷೆಯಾದರೆ ನಮ್ಮಿಂದ ದೊಡ್ಡ ಅನರ್ಥವಾಗಿ ಬಿಡುತ್ತದೆ ಎಂದೆ. ಡೈರಿಯಲ್ಲಿ ಅಷ್ಟು ಕ್ಲಿಯರ್ ಆಗಿ ಬರೆದಿದೆ, ಅದನ್ನು ಓದಿದ ಮೇಲೂ ನಿಂಗೆಂತ ಗೊಂದಲ ಪ್ರಜ್ಞಾ? ಅವನನ್ನು ಭೇಟಿಯಾಗುವ ಮೊದಲು ಅವನನ್ನು ಕೊಂದು ಹಾಕುವಷ್ಟು ಕೋಪವಿತ್ತು ನಿನಗೆ. ಆದರೆ ಈಗ ಅವನ ಮೇಲೆ ತುಂಬ ಸಾಫ್ಟ್ ಕಾರ್ನರ್ ಬಂದಿರೋ ಹಾಗಿದೆ. ಇಷ್ಟು ಬೇಗ ನಿನ್ನ ಗುರಿ ಬದಲಾಗಿ ಹೋಯ್ತಾ? ನನ್ನ ಭುಜ ಹಿಡಿದು ಆವೇಶದಿಂದ ಕೇಳಿದ. ನನಗಂತೂ ಅವನಿಗೆ ಹೇಗೆ ಅರ್ಥ ಮಾಡಿಸಬೇಕೆಂದೇ ತೋಚದಾಯಿತು. ಈ ಕಿಡ್ನ್ಯಾಪ್ನಿಂದ ರಾಮ್ ಮೇಲೆ ಇವನು ಹೆಚ್ಚು ಕೋಪಿಸಿಕೊಳ್ಳಬೇಕಿತ್ತು. ಯಾಕೆಂದರೆ ಇವನಿಗೆ ರಾಮ್ನನ್ನು ಕಂಡರೆ ಮೊದಲಿನಿಂದಲೂ ಆಗುವುದಿಲ್ಲ. ರಾಮ್ ನನಗೆ ಮೋಸ ಮಾಡಿದ್ದಾನೆಂಬ ಕೋಪ. ಅವನು ಕರೆ ಮಾಡಿ ಬರಲು ಹೇಳಿದ್ದಕ್ಕಲ್ಲವೇ ನಾನು ಹೋಗಿದ್ದು. ಹಾಗಾಗಿ ಅವನ ಮೇಲೆ ಸಿಟ್ಟಾಗುತ್ತಾನೆ ಎಂದುಕೊಂಡಿದ್ದೆ. ಆದರೆ ಇವನು ವಿಭೋದ್ ಮೇಲೆ ಕೋಪಗೊಳ್ಳುತ್ತಿದ್ದಾನೆ. ನನಗೆ ಒಂದೂ ತಿಳಿಯದಾಯಿತು. ಒಬ್ಬ ಅಪರಾಧಿಗೆ ಅವನು ಮಾಡಿದ ತಪ್ಪಿಗೆ ಶಿಕ್ಷೆ ಆಗಬೇಕೇ ಹೊರತು ಮಾಡದೇ ಇರೋ ತಪ್ಪಿಗಲ್ಲ ವೈಶು. ವಿಭೋದ್ ಈಗಲೂ ನನ್ನ ಶತ್ರುನೇ. ಅದೊಂದೇ ಕಾರಣಕ್ಕೆ ಅವನೇ ಕಿಡ್ನ್ಯಾಪ್ ಮಾಡಿಸಿದ್ದು ಎಂದು ಹೇಳಲು ಸಾಧ್ಯವಾ?
ಅಷ್ಟಕ್ಕೂ ನಾನು ಅವನ ಕಂಪನಿಗೆ ಸೇರಿಕೊಂಡಿರುವ ಉದ್ದೇಶವೇ ಅವನಿಗೆ ತಿಳಿದಿಲ್ಲ. ಹಾಗಿದ್ದ ಮೇಲೆ ಅವನು ನನ್ನನ್ಯಾಕೆ ಕೊಲೆ ಮಾಡುತ್ತಾನೆ? ಸ್ವಲ್ಪ ಯೋಚನೆ ಮಾಡು ವೈಶು. ಅವನಿಗೆ ನನ್ನನ್ನು ಕೊಲೆ ಮಾಡುವ ಉದ್ದೇಶವಿದ್ದಿದ್ದರೆ ಅವನ್ಯಾಕೆ ನನ್ನನ್ನು ಕಾಪಾಡುತ್ತಿದ್ದ? ಅಸಹನೆಯಿಂದ ಹಣೆ ನೀವಿಕೊಂಡನು. ನಿಂಗೆ ಅವನ ಕಂಪನಿಯಲ್ಲಿ ಸೇರಿಕೊಂಡು ನಿಜವಾಗ್ಲೂ ತಲೆ ಕೆಟ್ಟಿದೆ. ಇಷ್ಟು ದಡ್ಡಿ ಆಗಬೇಡ ಪ್ರಜ್ಞಾ. ಅವನು ನಿನ್ನ ಫೂಲ್ ಮಾಡ್ತಿದ್ದಾನೆ. ನಿನ್ನ ಮುಂದೆ ಒಳ್ಳೆಯವನಾಗೋಕೆ ನಾಟಕ ಮಾಡ್ತಿದ್ದಾನೆ. ಅದ್ಯಾಕೆ ನಿಂಗೆ ಅರ್ಥ ಆಗ್ತಿಲ್ಲ ಎಂದ. ಇವನು ಹೇಳುತ್ತಿರುವುದು ಸತ್ಯವೇ? ಅವನು ನಿಜವಾಗಿಯೂ ನಾಟಕ ಮಾಡುತ್ತಿದ್ದಾನಾ? ಅವನಿಗೆ ನಾಟಕ ಮಾಡುವ ಪ್ರಮೇಯವಾದರೂ ಏನಿದೆ? ಅಥವಾ ನನ್ನನ್ನು ಒಲಿಸಿಕೊಂಡು ತನ್ನ ದುಶ್ಚಟಕ್ಕೆ ಬಳಸಿಕೊಳ್ಳುವ ಇರಾದೆಯಾ? ನನಗೆ ತಲೆ ಕೆಟ್ಟು ಹೋದಂತಾಯಿತು. ಅವನು ನನಗೆ ಬಿಡಿಸಲಾಗದ ಕಗ್ಗಂಟಾಗಿದ್ದ. ಅವನು ಒಳ್ಳೆಯವನೆಂಬ ನಿರ್ಧಾರಕ್ಕೆ ಬರುವಷ್ಟರಲ್ಲಿ ಇಂತಹ ಸನ್ನಿವೇಶಗಳು ನನ್ನ ಯೋಚನೆಯನ್ನು ಬುಡಮೇಲು ಮಾಡುತ್ತವೆ. ವೈಶು, ನನಗೆ ನಿಜವಾಗಿಯೂ ಅವನು ಅಷ್ಟು ಕ್ರೂರಿ ಅಂತ ಅನ್ನಿಸ್ತಿಲ್ಲ. ನನ್ನ ಮನಸ್ಸು ಬೇರೇನೋ ಹೇಳುತ್ತಿದೆ ಎಂದೆ. ಅದೇ ನೀನು ಮಾಡುತ್ತಿರುವ ತಪ್ಪು. ಮನಸ್ಸಿನಿಂದ ಯೋಚಿಸಬೇಡ ಪ್ರಜ್ಞಾ. ನಮ್ಮ ಭಾವನೆಗಳು ನಮ್ಮನ್ನು ಕುಗ್ಗಿಸಿ ಬಿಡುತ್ತವೆ. ನಮ್ಮ ಗುರಿಯನ್ನು ಸಾಧಿಸಬೇಕೆಂದರೆ ತಲೆ ಉಪಯೋಗಿಸಬೇಕು ಎಂದ. ಈಗ ನಾನೇನು ಮಾಡಬೇಕು ಅಂತೀಯಾ? ಕೊನೆಗೆ ನಾನೇ ಸೋತು ಹೋದೆ. ಈಗಲಾದರೂ ಕನ್ಫರ್ಮ್ ಆಯ್ತಲ್ಲ ಅವನು ಸರಿಯಿಲ್ಲ ಅಂತ. ಅವನ ವಿರುದ್ಧ ಸೇಡು ತೀರಿಸಿಕೊಳ್ಳಬೇಡ ಅಂತ ಹೇಳೋದಿಲ್ಲ. ಆದರೆ ಅವನ ಕಂಪನಿಯಲ್ಲಿ ನೀನು ಕೆಲಸ ಮಾಡೋದು ಬೇಡ ಅಷ್ಟೇ. ನೀನು ಅವನ ಜೊತೆಯಲ್ಲಿ ಇದ್ದುಕೊಂಡು ಇನ್ಯಾವ ಅಪಾಯಕ್ಕೊಳಗಾಗುತ್ತೀಯೋ ಅನ್ನೋ ಭಯದಲ್ಲಿ ನಾನು ಬದುಕಬೇಕಾಗುತ್ತದೆ. ಇವತ್ತೇ ನೀನು ಕೆಲಸಕ್ಕೆ ರಿಸೈನ್ ಮಾಡು ಎಂದ. ಅವನ ಮಾತಿನಿಂದ ನನಗೆ ತಲೆನೋವು ಶುರುವಾಯಿತು. ಹಾಗೆ ಮಾಡೋಕ್ಕಾಗಲ್ಲ ವೈಶು. ಆರು ತಿಂಗಳು ನಾನು ಕೆಲಸ ಬಿಡೋ ಹಾಗಿಲ್ಲ ಅಂತ ಅಗ್ರಿಮೆಂಟ್ ಆಗಿದೆ. ಆಮೇಲೆ ಇದನ್ನು ಬಿಟ್ಟರೆ ಸುಲಭದ ದಾರಿ ಬೇರೊಂದಿಲ್ಲ ಎಂದೆ. ನನಗೆ ಕಾರಣ ಬೇಕಿಲ್ಲ. ಒಂದು ವಾರ ಟೈಮ್ ಕೊಡ್ತೀನಿ ಅಷ್ಟೇ. ಅಷ್ಟರೊಳಗೆ ನೀನು ಈ ಕೆಲಸ ಬಿಡಬೇಕು. ಇಲ್ಲ ಅಂದರೆ ನಮ್ಮ ನಡುವೆ ಇರುವ ಸಂಬಂಧವನ್ನು ಕಡಿದುಕೊಳ್ಳಬೇಕು. ಈ ಎರಡೇ ಆಯ್ಕೆ ನಿನ್ನ ಬಳಿ ಇರುವುದು ಖಡಾಖಂಡಿತವಾಗಿ ಹೇಳಿಬಿಟ್ಟ. ಅವನು ಕೊನೆಯಲ್ಲಿ ಹೇಳಿದ್ದನ್ನು ಕೇಳಿ ನನಗೆ ದಿಗಿಲಾಯಿತು. ಸಂಬಂಧವನ್ನೇ ಕಳೆದುಕೊಳ್ಳುವ ಮಾತನಾಡುತ್ತಿರುವನೇ? ಅದು ನನ್ನ ವೈಶಾಖ್. ವೈಶು, ನಾನು ಹೇಳೋದನ್ನು ಕೇಳು. ಹೇಳೋದಕ್ಕೂ ಕೇಳೋದಕ್ಕೂ ಏನೂ ಉಳಿದಿಲ್ಲ. ನಿನ್ನ ಹತ್ರ ಇರೋದು ಒಂದು ವಾರ ಅಷ್ಟೇ, ಯೋಚನೆ ಮಾಡು ಎಂದವನೇ ಅಲ್ಲಿ ನಿಲ್ಲದೆ ನಡೆದು ಬಿಟ್ಟ. ನಾನು ಪೂರ್ತಿಯಾಗಿ ಕುಸಿದು ಹೋದೆ. ನನ್ನ ಮುಂದಿನ ನಿರ್ಧಾರ ಅಸ್ಪಷ್ಟವೆನಿಸತೊಡಗಿತು. ಈ ಸಮಯದಲ್ಲಿ ನನ್ನ ಜೊತೆಗೆ ನಿಲ್ಲಬೇಕಾದ ವೈಶಾಖ್ ಕಟುವಾಗಿ ಮಾತನಾಡಿ ಹೋದ. ಇತ್ತ ವಿಭೋದ್ ವ್ಯಕ್ತಿತ್ವದ ಬಗ್ಗೆ ನನಗೆ ಇನ್ನೂ ಗೊಂದಲವಿದೆ. ಈಗೇನು ಮಾಡಲಿ ನಾನು? ಯೋಚಿಸುತ್ತಲೇ ಹಿಂದೆ ತಿರುಗಿದವಳಿಗೆ ಸ್ವಲ್ಪ ದೂರದಲ್ಲಿ ವಿಭೋದ್ ಕಂಡಿದ್ದ. ಆಫೀಸಿನಿಂದ ಹೊರಟು ಬಂದವನು ಅವರಿಬ್ಬರನ್ನು ಹುಡುಕಿ ಹೊರಟೆ. ತುಸು ದೂರದಲ್ಲಿದ್ದ ಪಾರ್ಕ್ನಲ್ಲಿ ಇಬ್ಬರೂ ಕಂಡರು. ನಾನು ರಸ್ತೆಯ ಬದಿಯಲ್ಲಿ ಪಾರ್ಕ್ ಮಾಡಿ ಅವರಿಂದ ಅಣತಿ ದೂರದಲ್ಲಿ ನಿಂತು ಅವರನ್ನು ಗಮನಿಸತೊಡಗಿದೆ. ಏನು ಮಾತನಾಡುತ್ತಿದ್ದಾರೆಂದು ತಿಳಿಯುತ್ತಿಲ್ಲ. ಆದರೆ ಅವನು ತುಂಬ ಕೋಪಿಸಿಕೊಂಡಿದ್ದ. ಅವಳು ಅವನನ್ನು ಸಮಾಧಾನಿಸಲು ಪ್ರಯತ್ನಿಸುತ್ತಿದ್ದಳು. ಇಬ್ಬರ ನಡುವೆ ಏನೇನೋ ವಾಗ್ವಾದ ನಡೆದು ಕೊನೆಗೆ ಅವನು ಹೊರಟು ಬಿಟ್ಟ. ಪ್ರಜ್ಞಾ ಪೂರ್ತಿಯಾಗಿ ಮಂಕಾಗಿ ಬಿಟ್ಟಳು. ಗಾಢವಾದ ಚಿಂತೆಗೆ ಒಳಗಾದವಳಂತೆ ಅರೆಕ್ಷಣ ನಿಶ್ಚಲಳಾಗಿ ನಿಂತು ಬಿಟ್ಟಳು. ನಂತರ ಹಿಂದೆ ತಿರುಗಿದವಳಿಗೆ ಅವಳಿಂದ ಹತ್ತು ಹೆಜ್ಜೆ ದೂರದಲ್ಲಿ ನಿಂತಿದ್ದ ನನ್ನನ್ನು ಕಂಡು ಆಶ್ಚರ್ಯವಾಯಿತು.
ಇನ್ನು ಸುಮ್ಮನಿದ್ದು ಪ್ರಯೋಜನವಿಲ್ಲ, ಅವಳನ್ನೇ ಕೇಳಿಬಿಡೋಣವೆಂದು ಎರಡು ಹೆಜ್ಜೆ ಮುಂದೆ ಬಂದಿರಬಹುದು. ಅವಳ ಮುಖ ಗಾಬರಿಯಿಂದ ಕಪ್ಪಿಟ್ಟಿತ್ತು. ಕಣ್ಣಲ್ಲಿ ಆತಂಕ ಆವರಿಸಿತು. ಸರ್ ಎಂದು ಕಿರುಚುತ್ತಾ ನನ್ನ ಬಳಿ ಓಡಿ ಬರಲಾರಂಭಿಸಿದಳು. ಅವಳ ನಡೆ ನನಗೆ ಪಿಚ್ಚೆನಿಸಿತು. ಏನೊಂದೂ ಅರ್ಥವಾಗದೆ ತಟಸ್ಥನಾಗಿ ನಿಂತುಬಿಟ್ಟೆ. ನನ್ನ ಬಳಿ ಬಂದವಳೇ ನನ್ನನ್ನು ತಬ್ಬಿಕೊಂಡು ರಸ್ತೆಯ ಮತ್ತೊಂದು ಬದಿಗೆ ಉರುಳಿದಳು. ಕ್ಷಣಾರ್ಧದಲ್ಲಿ ನಡೆದ ಅಚಾತುರ್ಯಕ್ಕೆ ನಾನು ದಿಗ್ಭ್ರಾಂತನಾಗಿದ್ದೆ. ನಾನು ನಿಂತಿದ್ದ ಜಾಗದಿಂದ ಲಾರಿಯೊಂದು ಹಾದುಹೋಯಿತು. ನಾನು ಕೂದಲೆಳೆಯಲ್ಲಿ ತಪ್ಪಿಸಿಕೊಂಡಿದ್ದೆ. ತಪ್ಪಿಸಿಕೊಂಡಿದ್ದಲ್ಲ, ಅವಳು ನನ್ನನ್ನು ಕಾಪಾಡಿದ್ದಳು. ಮುಂದುವರೆಯುವುದು.